ನಮಸ್ತೆ, Chaitra Kannadathi ಚಾನೆಲ್ಗೆ ಸ್ವಾಗತ. ತಿಂಗಳುಗಳ ಹೆಸರು months name in Kannada. ತಿಂಗಳುಗಳ ಹೆಸರು twelve months in Kannada. ಮೊದಲನೇದು ಜನವರಿ, ಜಾನುವರಿ. ಎರಡು ಫೆಬ್ರವರಿ, ಫೆಬ್ರವರಿ. ಮೂರು ಮಾರ್ಚ್, ಮಾರ್ಚ್. ನಾಲ್ಕು ಏಪ್ರಿಲ್, ಏಪ್ರಿಲ್. ಐದು ಮೇ, ಮೇ. ಆರು ಜೂನ್, ಜೂನ್. ಏಳು ಜುಲೈ, ಜುಲೈ. ಎಂಟು ಆಗಸ್ಟ್, ಆಗಸ್ಟ್. ಒಂಬತ್ತು ಸೆಪ್ಟೆಂಬರ್, ಸೆಪ್ಟೆಂಬರ್. ಹತ್ತು ಅಕ್ಟೋಬರ್, ಅಕ್ಟೋಬರ್. ಹನ್ನೊಂದು ನವೆಂಬರ್, ನವೆಂಬರ್. ಹನ್ನೆರಡು ಡಿಸೆಂಬರ್, ಡಿಸೆಂಬರ್. ಧನ್ಯವಾದಗಳು.